ಮೈಸೂರಿನಲ್ಲಿ ಮಗು ಅಪಹರಣ ಆಗಿರೋದು ಬಿ ಆರ್ ಪಾಟೀಲ್ ಹೇಳಿರೋದು ಅವ್ರು ನನ್ನ ಗಮನದಲ್ಲಿ ಏನೂ ಇಲ್ಲ ಆತರ ಎಲ್ಲ ಮಾಡಿದ್ರೆ ಕಾನೂನು ಪ್ರಕಾರ ಯಾರು ಮಾಡಿರ್ತಾರೆ ಕ್ರಮ ತಗತದೆ ಮಾಹಿತಿ ನಾನು ಹೋಯ್ತ ಇದ್ದೀನಿ ಮೈಸೂರಿಗೆ ತಿಳ್ಕೊಳ್ತೀನಿ ನಾನು ಇನ್ನೊಂದು ಸರ್ ಮೀಸ ಮನೆಗಳಿಗೆ ಮೀಸಲಾತಿ ಕೊಟ್ಟಿದ್ದನ್ನ ಬಿಜೆಪಿ ತೀವ್ರವಾಗಿ ವಿರೋಧ ಮಾಡ್ತಾ ಇದೆ ಎಸ್ ಸಿ ಎಸ್ ಟಿ ಗಳಿಗೆ ಹಿಂದುಳಿದವರಿಗೆ ಇದರಿಂದ ಅನ್ಯಾಯ ಆಗುತ್ತೆ ಮತ್ತು ಸಾಮಾನ್ಯ ವರ್ಗದವರಿಗೂ ಅನ್ಯಾಯ ಆಗುತ್ತೆ ಈ ಮೀಸಲಾತಿ ಪ್ರಮಾಣ ಹೆಚ್ಚಳ ಮಾಡಿದ್ದು ಹೌಸ್ ಇಸ್ ಎ ಪ್ರಯಾರಿಟಿ ಅಲ್ಲ ಅಲ್ವಾ ಪ್ರತಿಯೊಬ್ಬರಿಗೂ ತಲೆ ಮೇಲೆ ಸೂರ್ಯ ಇರಬೇಕು ಅದು ಪ್ರಯಾರಿಟಿ ಅದು ಸವಲತ್ತಿನ ಮೂಲಭೂತ ಸೌಕರ್ಯನ ಒದಗಿಸ್ಕೊಡ್ಬೇಕು ಜನರಿಗೆ ವೆದರ್ ಈಸ್ ಎ ಮೈನಾರಿಟಿ ಅ ಬ್ಯಾಕ್ವರ್ಡ್ ಶೆಡ್ಯೂಲ್ ಕಾಸ್ಟ್ ಅಟ್ ಜನರಲ್ ಯಾರು ವಸತಿ ಏನಾರು ಇದ್ದಾರಲ್ಲ ಅವ್ರಿಗೆಲ್ಲ ವಸತಿ ಕೊಡಬೇಕು ಅನ್ನೋದು ನಮ್ಮ ಸರ್ಕಾರದ ನೀತಿ ಈ ವಸತಿಗಳನ್ನು ಹಂಚುವಾಗ ಅಲ್ಪಸಂಖ್ಯಾತರ ಸಮುದಾಯದ ಹೆಚ್ಚು ಜನರಿಗೆ ವಸತಿಗಳಿಲ್ಲ ಹೀಗಾಗಿ ಹಂತ ಹಂತವಾಗಿ ವಸತಿಯನ್ನು ಎಲ್ಲ ಸಮಾಜ ಕೊಡಬೇಕು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಅವ್ರಿಗೆ ಕೊಡ್ತಿರೋದ್ರಲ್ಲಿ ಸ್ವಲ್ಪ ಹೆಚ್ಚು ಕೊಡಿ ಅಂತ ಹೇಳಿ ತೀರ್ಮಾನ ಆಗಿದೆ ಅದಕ್ಕೆ ಧರ್ಮನೋ ಜಾತಿನೋ ಇದು ಯಾವದು ಮಾನದಂಡ ಅಲ್ಲ ವಸತಿ ಇಲ್ಲಿರೋರು ವಸತಿ ಕೊಡ್ಬೇಕು ಒಳಿಕೆ ಮಾಡ್ತಾ ಇದ್ದೀರಾ ಮುಸ್ಲಿಂ ಸಮುದಾಯ ਨੂੰ ಸ್ವತಂತ್ರ ಸ್ವತಂತ್ರ ಹೋರಾಟಗಾರನil ಬನ್ರಿ ಬ್ರಿಟಿಷರ ವಿರುದ್ಧ ಹೋರಾಡಲಿಲ್ಲ ಇವರು ಹೋರಾಟ ಮಾಡಿದ್ರು ಬ್ರಿಟಿಷರ ವಿರುದ್ಧ ಅಬ್ ಮುಸ್ಲಿಂ ಅಂದ ತಷ್ಟೇನೆ ರಾಷ್ಟ್ರ ವಿರುದ್ಧ ಅಂತಲ್ವೇ ನೂರ 140 ಕೋಟಿ ಜನಸಂಖ್ಯೆ ಇದೆ ಭಾರತದಲ್ಲಿ ಅದರಲ್ಲಿ ಪರ್ಸೆಂಟ್ ಮುಸ್ಲಿಮ್ ಇದ್ದಾರೆ ಆರ್ ದಿ ನಾಟ್ ಇಂಡಿಯನ್ಸ್ ಅರ್ಧ ನಾಟಿ ಪ್ರಾವಿಷನ್ ಆಫ್ ದಿ ಕಾನ್ಸ್ ಫಂಡಮೆಂಟಲ್ ರೈಟ್ಸ್ ಯಾಕ್ರಿ ಸುಮ್ ಸುಮ್ಮನೆ ಹೆಚ್ಚಳ ಮಾಡಿದ್ರೆ ಅವರ ಜನಸಂಖ್ಯೆಯಲ್ಲಿ ಮುಸ್ಲಿಂ ಸಮುದಾಯದಲ್ಲಿ ಹೆಚ್ಚು ಜನರಿಗೆ ನೀವು ಹೋಗಿ ಅವರು ವಾಸ ಮಾಡೋ ಏರಿಯಾ ನೋಡಿ ಲೈಕ್ ಅನಿಮಲ್ ಬೀಯಿಂಗ್ ಏನು ಮೂಲಬಹುದು ಕೊಡಬಾರ್ದು ಅವ್ರಿಗೆ ಅರ್ಧ ಗೌರ್ಮೆಂಟ್ ವಿಲ್ ಟೇಕ್ ಡಿಸಿಷನ್ ಕೊಟ್ಟ ಕೊಡ್ತೀವಿ ಹೌಸ್ ಹೌಸಿಸ್ ಎ ಪ್ರಯಾರಿಟಿ ಮನೆಯಲ್ಲಿ ಕೊಡ್ಬೇಕು ಅನ್ನೋ ನೀತಿ ಆದ್ಮೇಲೆ ಅಂತದ್ದು ಯಾರಿಗೆಲ್ಲ ಎಲ್ಲರೂ ಕೊಡ್ತೀವಿ ಕೊಡುವಾಗ ಹೆಚ್ಚು ಸಂಖ್ಯೆಯವರು ಮನೆ ಮನೆಯಲ್ಲದಿರೋದ್ರಿಂದ ಹತ್ತು ಪರ್ಸೆಂಟ್ ಬಲ್ಲೂ ಇನ್ನೈದು ಪರ್ಸೆಂಟ್ ಜಾಸ್ತಿ ಕೊಡಿ ಅಂತ ಇಟ್ ಮೀಟ್ ಹೇಳಿದಿವಿ ಆರ್ ವಿಂಗ್ ಅದರ್ಸ್ ಎಲ್ಲರೂ ಯಾರು ವಸತಿ ಇಲ್ಲ ಅವ್ರಿಗೆಲ್ಲ ವಸತಿ ಕೊಡ್ತೀವಿ

ಸೊ ಕಮಿಷನ್ ಅಪಾಯಿಂಟ್ ಮಾಡಿರೋ ಉದ್ದೇಶನೇ ನೂರು ಪರ್ಸೆಂಟು ನಾವು ಸಮೀಕ್ಷೆ ಮಾಡಬೇಕು ಅಂತೇಳಿ ಅದಕ್ಕೆ ಒಂದು ಪರಿಣಾಮಕಾರಿಯಾಗಿ ಕಮಿಷನ್ನು ಸರ್ಕಾರ ಮಾಡ್ತಾಯಿದ್ದೀನಿ ಸೀರಿಯಸ್ಸಾಗಿ ಆಗಿ ಇನ್ನೂ ಒಂದು ನಗರದಲ್ಲಿ ಬಿ ಬಿ ಎಂ ಪಿದಲ್ಲಿ ನಲ್ವತ್ತ ನಾಲ್ಕು ನಲ್ವತ್ತೈದು ಪರ್ಸೆಂಟ್ ಆಗಿದೆ ಅರ್ಬನ್ನಲ್ಲಿ ಎಪ್ಪತ್ತೆಪ್ಪತ್ತೈದು ಪರ್ಸೆಂಟ್ ಆಗಿದೆ ಅದು ಮುಟ್ಟಕ್ಕೆ ಈಗ ಬೇರೆ ಬೇರೆ ಈಗ ಟಿ ಕ್ಲಾಸ್ ಶಾಲೆ ಶುರುವಾಯಿತು ಎಲ್ಲ ಹೋದರು ಬೇರೆ ಮಾನದಂಡಗಳು ಮಾಡಬೇಕು I think shortly we are going to complete. Okay. Thank you.